ಅವನ
ವಾಟಿಕ ಶಾಂಪು ಹಚ್ಚಿ ತೊಳೆದೆನ ಏನು ಚಂದ ಕಾಣತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿಡುತ್ತನು ಅವನ ಮನೆಯ ಬಾಗಿಲ. ಕೆಂಪಾದ ಗಲ್ಲ ಕೆಂಪಿಗೆ ಬರುವ ಗುಂಪಲ್ಲಿ ಇದ್ದರು ಕೂಡ ಕೈ ಮಾಡಿ ಕರೆಯುವ. ವಾಟಿಕ ಶಾಂಪು ಹಚ್ಚಿ ತೊಳೆದೆನ ಏನು ಚಂದ ಕಾಣತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿಡುತ್ತನು ಅವನ ಮನೆಯ ಬಾಗಿಲ.
ಏನು ಕಲ ನರಸತ್ತೇನು?
ಆ ಕಾಲ ನರ ಸಾಯಿ ಹೊಡಿಯಂಗ ಮಾಡಿಟ್ಟಿಯಲ್ಲ.
ಏನು ಮಾಡೀನಿ ನಿನ್ನವನು?
ನಾ ಎಂತ ಚಂದ ಹಾಡ್ ಹಾಡ್ಕೋತ ಹಣ್ಣು ಮಾಡ್ಕೋತ.
ಆ ಸಂಧಿ ಈ ಸಂಧಿ ಹರಿಗ್ಯಾಡ್ಕೊಂತ ಅವನಿಗೆ ಇವನಿಗೆ ಲೈನ್ ಹೆಚ್ಕೊಂತ ಇವನು ಸ್ಟ್ಯಾಂಡರ್ಡ್ ಮಂದಿಗೆ ಲವ್ ಮಾಡಿ ಅವ ಬರ್ಪು ಮಾರವ ಗಂಟಿ ಬಾರ್ಸವ. ಪುಣ್ಯಾನಂದು ಮುನ್ಸಿಪಾಲ್ಟಿ ಕಸ ಹೊಡೆಯವನಿಗೆ ನೋಡಿಲ್ಲ.
ಏ ಅಪ್ಪ, ಯಾವನ ಲವ್ ಮಾಡಿದ್ರೆ ಏನೈತಿ? ಅವನ ಲವ್ ಮಾಡಿದ್ರು ಅದನ್ನ ಮಾಡ್ತಾನ, ಅವನ ಲವ್ ಮಾಡಿದ್ರು ಅದನ್ನ ಮಾಡ್ತಾನ. ಚೊಚ್ಚಾವೇನ ಬ್ಯೂರ ಸುಖ ಕೊಡ್ತಾನೇನು?
ಇದು ನನಗೆ ಗೊತ್ತಾಯ್ದಿದ್ದಿಲ್ಲ ನೋಡವಿ, ಸುಮ್ಮನೆ ಮುದುಕಾಗಿನ್ನ ನೋಡಿ.
ಹೌದಿಲ್ಲ.
ಇಲ್ಲೇ ನಾಗಣಸುರದಾಗ ಒಂದು ಯಾವ್ದಾರು ಪಸಂದ್ ಮಾಡು,
ಅದ್ರೇನ್ರಪ್ಪ ಯಾರ?
ಒಟ್ಟು ಎದ್ದು ಬಂದು ಹೊಯ್ಕೋತೋಲೆ ಅನ್ನ ಅವನ ನಾ ಮಾಡ್ಕೋತೀನಿ. ಅವ ಹೆಂಗೆ ಸುಖ ಕೊಡ್ತಾನ ಅನುಭವಿಸಿ ನಿನಗೆ ಹೇಳ್ತೀನಿ.
ಬಾಯಪ್ಪ, ಕೈ ಎತ್ತಿದ್ಯಲ್ಲ, ಬಾ ಇಲ್ಲಿ ರೆಡಿ ಅದ ನೋಡು, ತಗೊಂಡು ಹೋಗ್ ಕಡೆ.
ನಾವು ನಿನಗೆ ಡಾಕ್ಟರ್ಗೆ ಕೊಟ್ಟು ಮಾಡವ ನಾ ಮದುವೆ.
ಏ ಅಪ್ಪ, ನೀ ಯಾ ಡಾಕ್ಟರ್ ಡಾಕ್ಟರ್ ಚೋ ಮಾರಯ್ಯ, ನೀ ಏನಾರ ಕೊಟ್ಟು ಮದ್ವಿ ಮಾಡಿದ್ದೆ ಅಂದ್ರ ನಾ ಉರ್ಲಾ ಕುಡ್ಸಾಯ್ತಿನ ಮತ್ತ.
ಊರ್ಲ ಹಾಕೊಂಡು ಸತ್ಯ ಅಂದ್ರೆ ಕುತ್ತಿಗೆಗೆ ತ್ರಾಸ, ಮತ್ತೆ ಯಾರ ಹಗ್ಗ ಕೊಯ್ದ್ರಂದ್ರೆ ಬದುಕ್ತಿ.
ಹೌದೇನ? ಹಾ
ಇಲ್ಲಿ ಅಕ್ಕಲ್ಕೋಟ್ ಸ್ಟೇಷನ್ಗೆ ಹೋಗು, ಗಾಡಿ ಬರೋ ಮುಂದೆ ಹಾಳೆ ಮೇಲೆ ಮಕ್ಕೋ, 5 ಮಿನಿಟ್ ಮೇ ಖೇಲ್ ಖತಮ್.
ಹಾ ಆ
ಅದು ರಾತ್ರಿ ಬಿದ್ದಿ ತುಕುಡು ತುಕುಡಿಗೆ ಅಲ್ಲಿ ಮುದುಕ ಹುಡುಕಾಡ್ಲಿನ.
ಹ್ಮ್
ಮುಂಜಾನೆ 10-11ಕ್ಕೆ ಬಿದ್ದಿ ಮೇಲ್ ಬರೋ ಮುಂದೆ ಮಕ್ಕೋ, ಹೈದು ಹೋಗ್ತದ. ಅವನು ನೀ ಸತ್ತದ ನಿನಗೆ ಗೊತ್ತಾಗಲ್ಲ. ತುಕುಡಿ ತುಕುಡಿ ಬುಟ್ಟ್ಯಾಗ ಹಾಕೊಂಡು ಬಂದು ಅಗಿಸಿ ಹೊರಗಿಟ್ಟು ಹೊಯ್ಕೊಂಡು ನಿನ್ನ ಮಣ್ಣಾಗಿಟ್ಟು ಮೈ ತಕೊಂಡು ಮಕ್ಕೋತಿ ನೋಡು.
ಆ ಒಟ್ ನಾ ಸಾಯದ ಕಾಯಕತ್ತೆ ನೀನು.
ಮತ್ತೇನೋ ನಿನ್ನ ಅವ್ನು ದೊಡ್ಡ ದೊಡ್ಡವ್ರು ಬಂದಾರ ಕೇಳವ್ರಿಗೆ, ಹೆಣ್ಣು ಹಿಡ್ದವ್ರು ಏನು ವಿಚಾರ ಮಾಡ್ತಾರ?
ಏನಂತ ಏನಂತ?
ನನ್ನ ಮಗಳು ಡಾಕ್ಟರ್ ಮಾಡ್ಕೊಳ್ಳಿ, ಇಂಜಿನಿಯರ್ ಮಾಡ್ಕೊಳ್ಳಿ, ದೊಡ್ಡ ಆಫೀಸರ್ ಮಾಡ್ಕೊಳ್ಳಿ.
ಹ್ಮ್
ನೀವು ಮನೆಗೆ ಹಾಲು ಕೊಡಕ್ಕೆ ಬಂದವನು ನೋಡ್ತೀರಿ, ಬಜಾರ್ದಾಗ ಹೋದಾಗ ಒಬ್ಬನ್ ನೋಡ್ತೀರಿ, ಮನೆ ಒಂದು ಹೊರಗೆ ಹೋಗತ್ತ ನಮ್ಮ ಮೊಬೈಲ್ ಚಾಲೂನೇ ಇರ್ತದೆ, ಹೊರಗೆ ಹೋಗೋಣ not reachable ಮಾಡ್ತಾರೆ, ಹೊಯ್ಕೊಳ್ಳ ನಾನು.
ಅದು ಚಾರ್ಜ್ ಖಾಲಿ ಆಗಿ ಸ್ವಿಚ್ ಆಫ್ ಆಗತ್ತೆ, ನೀ ಹೆಂಗ್ ತಿಳ್ಕೊಂಡ್ರ?
ಸ್ವಿಚ್ ಆಫ್ ಆಗಲ್ಲ, ಸ್ವಿಚ್ ಆಫ್ ಮಾಡ್ತೀರಿ ನೀವು.
ನಡಿ, ಅಲ್ಲಿ ಪವಾಡ ಪುರುಷ ಬಂದಾನ,
ಯಾರು?
ಶ್ರೀಶೈಲದಿಂದ ಬಂದಾನವ.
ಶ್ರೀಶೈಲದಿಂದ?
ವರ್ಷದಾಗ 3 ತಿಂಗಳು ಅಂತರ್ಲೆ ಅಡ್ಡಾಡ್ತಾನೆ, 3 ತಿಂಗಳು ನೀರಿನ ಮೇಲೆ ನಡೀತಾನ, 3 ತಿಂಗಳು ಮುತ್ತೈದೆಯರು ಉದ್ಧಾರ ಮಾಡ್ತಾನ.
ಹಾ. ಅಲ್ಲ, ಇಂಥ ಕಾಲ್ನಾಗ ಅದನ್ನೆಲ್ಲ ನಂಬ್ತ್ಯಾ ನೀನ್?
ಹುಚ್ಚಿ ಮನ ದುದಿನ್ಯಾಗ ಕೈ ಮಾಡಿ ರೈಲ್ವೆ ಹಿಂಬರ್ಕಲೆ ಓಡಿಸ್ಯಾನವ.
ಅಬ್ಬಬ್ಬಬ್ಬ, ಹಾ.
ದೊಡ್ಡ ಪವಾಡ ಒಂದು ಬಾ ಹೋಗನು.
ನಡಿ.
ಜೈ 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 ದಿಂಗಡನಾಥ. ವಾ ನಮ್ಮ ಹೊಲಕ್ಕ ಬನ್ನೆಗಡದ ಬುಡಕ್ಕ ಡಿಚ್ಚಾಕ ಡಿಚಾಕ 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 ಡಿಚ್. ಜೈ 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 ದಿಂಗಡನಾಥ. ವಾ ನಮ್ಮ ಹೊಲಕ್ಕ ಬನ್ನೆಗಡದ ಬುಡಕ್ಕ ಡಿಚ್ಚಾಕ ಡಿಚಾಕ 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 ಡಿಚ್.
ಅವೇ ಡಿಚ್ಚಕ್ ಸ್ವಾಮಿ ಅದ ನೀವು, ನಮದ್ ಗೊತ್ತಿಲ್ಲ ಅವನಿಗೆ.
ಹಾ.
ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ಮತ್ತ ನೀವಿಬ್ರು ಚಾಲು ಆದ್ಮ್ಯಾಗ ನಾ ಯಾಕೆ ಸುಮ್ಕೊಂಡಿರ್ಲಿ? ಗಾಬ ಗೋಬ ಗಾಬ ಗಾಬ ಗೋಬ ಗಾಬ ಗಾಬ ಗೋಬ ಗಾಬ.
ಜೈ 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 ದಿಂಗಡನಾಥ.
ಹಾ.
ವಾ ನಮ್ಮ ಹೊಲಕ್ಕ ಬನ್ನೆಗಡದ ಬುಡಕ್ಕ ಡಿಚ್ಚಾಕ ಡಿಚಾಕ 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 ಡಿಚ್. ದೇವಾ ದಿಂಗಡನಾಥ, ಮುಂಗಾಡ ಕಡದಂತೆ ಯಾಕರನ್ನ ಕಡಿದು ಕಡಿದು ಹಾಕುತ್ತಿರುವಿ.
ಹ್ಮ್
ಜಗದ್ದೋದ್ಧಾರಕ ನೀನು, ನಿನ್ನ ಸೇವಕ ನಾನು.
ಹ್ಮ್
ನಿನ್ನ ಕಾರ್ಯ ನನಗೆ ಹೇಳುವೆಯಾ? ಹಿಂಬ್ರಿಕಿ ಹೋಗಿ ಮುಂಬ್ರಿಕಿ ಬಂದ ಬೋಸುಡಿ ಮಕ್ಕಳ ಭವಿಷ್ಯ ಹೇಳಿ ಅವ್ರು ಭಾಳ ಉದ್ಧಾರ ಮಾಡಲೇ ಪ್ರಭುವೇ.
ಹಿಂಬರ್ಕಲ್ ಹೋಗಿ ಮುಂಬರ್ಕಲ್ ಬಂದವ್ರು ಅಂದ್ರ ನಾವು
ಅಂದ್ರ ನಾವಿಬ್ರು ಪಿಂಡ್ರಿ ಮಕ್ಳ?
ನಮ್ಗ ಭಯಕತ್ತೇನಮ್ಮ. ನಮಸ್ಕಾರ ಅಜ್ಜವ್ರಿಗೆ.
ಯಾರವರು? ಮೊದಲ ಅಕ್ಷದ ಪ ಎಂದ ಪುಣ್ಯಾತ್ಮ.
ನನ್ನ ಹೆಸರು ಪಾಪಣ್ಣ, ಮೊದಲೇ ಅಕ್ಷರಪ್ಪ. ಇವನಿಗೆ ಹೆಂಗ್ ಗೊತ್ತಾತು?
ಅಪ್ಪ, ಇವ ನಮ್ ರೇಷನ್ ಕಾರ್ಡ್ ಕದ್ದಿರ್ಬೇಕು ನೋಡು.
ಹಾ, ನಿಮ್ಮ ಕಾರ್ಡ್ ಕದ್ದು ರೇಷನ್ ತಗೊಂಬಂದು ಅಲ್ಲಿ ಹೊರಗೆ ಎಕರೆ ಸಂಗಡಿ ಇಟ್ಟ ನಿಮ್ಮವರು.
ನೀ ಏನಾರ ಇಡಪ್ಪ, ನಮ್ಮ ಮಗಳು ಭವಿಷ್ಯ ಹೇಳು.
ನಿನ್ನ ಹೆಸರೆಷ್ಟೇ ಮಗನೇ, ಇಡೀ ನನ್ನ ಸಂಸಾರ ಜಾತಕವನ್ನೇ ಹೇಳಬಲ್ಲೆ.
ಏನಪ್ಪ?
ಇಬ್ಬರ ಹೆಂಡರ ಮಣ್ಣಲ್ಲಿಟ್ಟು ಮೂರನೇ ಹೆಂಡತಿ ಹುಟ್ಟಿದ ಮಗಳ ರುದ್ರಾಕ್ಷಿ.
ನನ್ನ 3 ಹೆಂಡ್ರದು ಗೊತ್ತದ ಇವನಿಗೆ.
ಅವ ರೇಷನ್ ಕಾರ್ಡ್ ಜೊತೆ ಆಧಾರ್ ಕಾರ್ಡ್ ಕದ್ದ ನಮ್ದು.
ಯಪ್ಪ ಭವಿಷ್ಯ ಹೇಳಪ್ಪ, ಪುಣ್ಯ ಬರ್ತದ.
ನಿನ್ನ ಮಗಳ ಭವಿಷ್ಯ ಹೇಳ್ಬೇಕಾ? ಹಾಗಿದ್ರೆ ಮಗಳೇ ಹೇಳಬೇಕು. ನನ್ನ ಎದುರಿಗೆ ಬಂದು ಕಣ್ಣು ಮುಚ್ಚಿ ಕೈ ಮುಗಿದು ನಿಲ್ಲಲ್ಲಿ ಹೇಳು, ಅವಳು ಉದ್ದಾರಗಿರ ಹುಡುಕುತ್ತೇನೆ.
ಕಣ್ಣು ಮುಚ್ಚಿ ಅಂತ ನಿಂದ್ರು.
ಏ ಹೋಗೋಯಪ್ಪ, ಸುಡಗಾಡ್ದಾಗ ಹೆಣ ತಿನ್ನೋರಂಗತ್ತಿ ನಾವಲ್ಲಪ್ಪ.
ಛೇ, ಹೆದಿರಿ ಹಾವು ಹಾರು ಹೆಣ್ಣಿನ ಕೊಡಕೆ ನಿನಗೇಕೆ? ಪರಮಾತ್ಮನ ಹೇಳಿಕೆ ಮತ್ತೆರ್ಮದ ಅಲ್ಲಿಗೆ ಹೋಗುತ್ತೇನೆ. ಜೈ ದಿಂಗಡನಾಥ, ಜೈ ದಿಂಗಡನಾಥ. ಬಿಡಲಿ, ಒಳ ಚಡ್ಡಿಲ್ ಬಿಡೋ ನಿಮ್ಮ ಮೌನ.
ಏನು ಹೊಲಸದನ ಅವನವನು? ಎಷ್ಟೊತ್ತ ನಿಂದಿರ್ಬೇಕು?
ಒದ್ದಾರಗೆರೆ ಎದ್ದು ನಿಲ್ಲುವರೆಗೂ
ಅಕಸ್ಮಾತ್ ಅದು ಬೆಳತನ ಹೇಳಿಲ್ಲ ಅಂದ್ರ
ನಾ ಬಿಡಂಗಿಲ್ಲ ಅದನ್ನ. ಅದನ್ನ ಬಡ್ದ ಬಡ್ದ ಯಾಕೆ ಬಸ್ತೀನಿ.
ವ್ಯವಸ್ಥೆನಂತ ನಿಂದ್ರ
ನಡುವೆ ಯಾರು ಬಂದು ಮುಟ್ಟಿದ್ರು ಬೆಚ್ಚಿ ಬಿದ್ದ ಕಣ್ಣು ತೆಗೆಯಬಾರದು.
ಅಂದ್ರ ನಡ್ಬರ್ಕೊಬ್ಬ ಬ್ಯಾರೆದವ ಬಂದು ಮುಡ್ತಾನ.
ಮುಟ್ಟಿದ್ರೆ ಪರಮಾತ್ಮ ಬಂದು ಮುಟ್ಟಬೇಕು. ನಿನ್ನ ಮಗಳ ಮನಸ್ಸು ಹೊಲಸಾಗಿದ್ದರೆ ತಿದ್ದಿ ಬರೆಯಲ್ಲ, ಪರಮಾತ್ಮ ಬಂದರೂ ಬರ್ತಾನ.
ಹಾ,
ವಾ ವಾ ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ಬಿರಳ, ಕಾಡಿದೆ ಇದು ಒದಳ ಸರಳ ಸರಳ ಸರಳ.
ಯವ್ವಾ, ಅಪ್ಪ! ಇವ ನನ್ ಕೈ ಹಿಚ್ಕಾಕತ್ತಾನ.
ಪರಮಾತ್ಮ ಇಚಕಲಿ ಉದ್ದಾರಗಿರಿ ಎಬ್ಬಿಸ್ಬೇಕವ.
ಪಾಪ್ಯ ಅಲ್ಲಲ್ಲ, ಪಾಪಣ್ಣ ಪಾಪಣ್ಣ, ನಿನ್ನ ಮಗಳ ಕೈ ಮಾವಿನ ಹಣ್ಣಿನಂಗೆ ಹೆಚ್ಚಿಗೆ ಬಿಟ್ಟೆ.
ಪಾಪ್ಯ ನಂದು ಇಚ್ಚಕ್ ಮುಲಂಗಿ ಇಚ್ಚಕದಂಗ ಆಗ್ತದ ಅದು.
ಏಯ್, ಕೈಯಲ್ಲಿಲ್ಲವೇ ಆರೇಕೆ ಮತ್ತೆಲ್ಲಿ ಮುಟ್ಟಿ ನೋಡಿ ಧಿಂಗಡನಾಥ. ಸುಂದರಿ ಸುಂದರಿ ಸೂರ ಸುಂದರಿ ಸುಂದರಿ, ನಿನ್ನ ಸುಂದರ ಮುಖವನ್ನು ನೋಡುವೆಯ್ಯ. ಕಿನ್ನರಿ ಕಿನ್ನರಿ ಕೇಳಿ ಕಿನ್ನರಿ ಕಿನ್ನರಿ ಕೇಳಿ ಕೋಗಿಲೆ ಗಂಟೆಯನ್ನು ಕೇಳುವಯ್ಯ. ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಏ ಇದು ನಿನ್ನ ಹಾಡು, ಹಾಡು ನಿನ್ನ ಹಾಡು. ಏ ಹೇ
ಅಪ್ಪ!
ಏನಾಯ್ತು?
ಇವ ನನ್ ಕೈಯ ಹಿಚ್ಕಾಕತ್ತಾನ.
ಅವನು ದೇವ್ರದನವ, ಇಚಕಲಿ ಎಬ್ಬಸಲಿ ಉದ್ದಾರಗಿರಿ.
ಕಲ್ಲಲ್ಲಿ ರೇಖೆ ಮತ್ತೆ ಮುಟ್ಟಿ ನೋಡಿ ಧಿಂಗಡನಾಥ. ಇದು ವೇಳೇಳು ಜನ್ಮದಳವು, ನಿನ್ನ ಸಿಂಗಾರ ನಿನ್ನ ನಿನ್ನ ಡೌ, ಎಂತ ಮೋಡಿ ನಮ್ಮ ಜೋಡಿ.
ಏನಾತ ನಿನ್ನವನ?
ಇವ ನನಗ್ ಹೊಡ್ಯಾಕತ್ತಾನ.
ಪರಮಾತ್ಮ ತಪ್ಪು ತಿಳ್ಕೊಬೇಡ, ಎಬ್ಬಿಸ್ಬೇಕವ.
ಅವನ ಕೆನೆ ಗುಮ್ಮಸ್ಕೊ ಗೊತ್ತಾಗುತ್ತೆ ನಿನಗ.
ಸಿಕ್ತು.
ಹಿಡ್ಕೋ, ಏನೋ ಸಿಕ್ತಂದಿಲ್ಲ
ಏನು ನಿನ್ನ ಮಗಳ ಕೈಲಿ ಉದ್ದಾರಗರಿ ಸಿಕ್ಕಿತು. ಹೇಳ್ತ ಲಕ್ಷ ಕೊಟ್ಟು ಕೇಳೋ ಪಾಪ್ಯ.
ಪಾಪ್ಯ.
ಅಲ್ಲಲ್ಲ, ಪಾಪಣ್ಣ ಪಾಪಣ್ಣ, ನಿನ್ನ ಮಗಳು ಗಂಟಿ ಬಾರ್ಸು ಗಂಗಪ್ಪನ ಮನಸ್ಸಿಟ್ಟಾಳ, ಹೌದಲ್ಲೋ?
ಆ ಪಿಂಡ್ರಿ ಮಗನಿಗೆ ಕೊಡಲ್ಲ ನಾ,
ನಿನಗೆ ಡಾಕ್ಟರ್ ಕೊಟ್ಟು ಮದುವೆ ಮಾಡ್ಕೊಂಡು ಆಸೆ ಆಗೈತನ?
ಡಾಕ್ಟರ್ಗೆ ಕೊಡವನ.
ಕೊಡಗೂಡುದು. ಅವನು ಕೊಟ್ಟು ಮದುವೆ ಮಾಡಿದ್ರೆ ಅದಿನ ರಾತ್ರಿ 11 ಗಂಟೆಗೆ ನಿನ್ನ ಮಗಳು ಸತ್ತ ಹೋಕ್ಕಳ ಮಗನ,
ಕೆಲಸ ಹಾಕಳ, ಮತ್ತೆ ಯಾರಿಗೆ ಕೊಡ್ಬೇಕಪ್ಪ?
ಸತ್ತ ಹೋಕ್ಕಳಕ್ಕೆ. ಪರಮಾತ್ಮನ ಕೇಳಿ ಹೇಳ್ತೇನೆ ತಾಳು.
Hello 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 hello,
Saundatti ಛಾಪೇನೇವ ಇವ್.
ಯಾರ? ಗಣಪನ?
ಪರಮಾತ್ಮಗ ಫೋನ್ ಹಚ್ಚಿನ ಟವರ್ ಎಲ್ಲಿರ್ಬೇಕಲ್ಲಿ?
ಹಾ ಹಾ, ನಿಮ್ಮ ಆಯ ತುರ್ಬನ್ಯಾಗ
ಇರ್ತಾವ ಇರ್ತಾವ.
ಸೊಮ್ಮರ್ಲ ಹಂದಿ ಮಗನ. ಯಪ್ಪ ಯಪ್ಪ, ನಿನಗಲ್ಲ, ಈ ಕಡೆ ಈ ಕಡೆ. ನಿಮ್ಮ ಅಪ್ಪ ಎಲ್ಲಗನಪ್ಪ ಪರಮೇಶ್ವರ?
ಅಕ್ಕಲ್ ಕೊಟ್ಟು ಬಾರನ್ನ ಕುಡ್ದು ಮಕ್ಕೊಂಡನ.
ನಿಮ್ಮವ್ವ ಪಾರ್ವತ್ಯವ್ವ?
ದಾಬಾದಾಗ ತಂದೂರಿ ರೊಟ್ಟಿ ಬಡಿಯಾಕತ್ತಾಳ.
ಏನಿಲ್ಲ, ಇಬ್ರು ಭಕ್ತರು ಸಿಕ್ಕಾರ, ಅವ್ರಿಗೆ ಭವಿಷ್ಯ ಹೇಳ್ಬೇಕಾಗಿತ್ತು. ಅಲ್ಲಿ ಮ್ಯಾಗ ತಿಜೋರ್ಯಾಗ ಒಂದು ಬುಕ್ ಆಯ್ತು ನೋಡಿ, ತೆಗಿ. ಇವ್ರದ್ದು 84 ಪುಟ ನೋಡಿಯಪ್ಪ. ಹಾ ಹಾ ಹಾ, ಆಯ್ತಪ್ಪ, ಹಂಗೆ ಹೇಳ್ತೇನೆ. ಯಪ್ಪ, ನೀ ಇಡ್ತೇನೆ, ನಾನು ಇಡ್ಲಪ್ಪ.
ಇಲ್ಲ, ನಾನೇ ಇಡ್ತೀನಿ ಬಿಡು.
ಆಯ್ತು ಆಯ್ತು. ಹಲೋ ಹಲೋ ಹಲೋ, ಆಯ್ತಾಯ್ತಪ್ಪ. ಹೇಳ್ತ ಲಕ್ಷ ಕೊಟ್ಟು ಕೇಳೋ ಪಾಪ್ಯ. ಅಲ್ಲಲ್ಲ, ಪಾಪಣ್ಣ ಪಾಪಣ್ಣ.
ಮತ್ತ ಪಾಪಿನೇ ಅಂತಾನಲ್ಲ ನಾವು.
ನಾಳೆ ಅಮಾವಾಸ್ಯೆ ದಿನ ಮೊಟ್ಟ ಮೊಟ್ಟ ಮಧ್ಯಾಹ್ನ 3 ಗಂಟೆ ಸುಮಾರು ನಿನ್ನ ಕೈಯಲ್ಲಿ ಯಾರು ತಣ್ಣನ್ನಿಡುತ್ತಾರೋ ಅವರಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು. ಒಂದು ವೇಳೆ ಮಾತಿನ ತಪ್ಪಿದ್ದಾದ್ರೆ 7 8 9 ಗಂಟೆ ದೂರ ಮರಣ ಮಗನೇ.
ಅವೇ ಪಾನ ನಂಬರ್ ಹೇಳದ ಸಾತಾಟ್ ನಾವು.
ಹ?
ಥೂ ನೀನ್ ಮೌನ, ಅದು ಒಸಿನ ಮರಲ್ಲದು. 7 ಗಂಟೆ 8 ನಿಮಿಷ 9 ಸೆಕೆಂಡ್ ಸಾಹಿತ್ಯ ಮಗನ ನೀನು.
ಕಲಾಸ.
ಹಾ, ಸತ್ತ ಹೋಗ್ತೀನಿ.
ಅಪ್ಪ, ಮಠ ಮಠ ಮಧ್ಯಾಹ್ನ ತಂಪ ತಂದಿಡವಂದ್ರಿ ಯಾರು?
ಅವನ ಹಾಲಿಂದರಿ
ಮೊಸರಿಂದರಿ ಮೊಸರಿಂದರಿ ಬೆಣ್ಣೆ ಬರಿ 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 ಲಾಭ ಆಯ್ತು.
ಒದಿ ಒದಿ. ಅವಿ 1000 ಮಾವಿನ ಗಿಡದಾಗ ಒಂದು ಗಿಡ ಗೊಡ್ಡದ. ನರ ಬಲಿ ಕೊಡು ಅಂದ್ರ ಸ್ವಾಮಿಗಳು ಇವನಿಗೆ ಕೊಡನು.
ಅಷ್ಟೇ ಅಲ್ಲ, ಒಂದ್ ಗಿಡಕ್ ಕಟ್ಟಿ ಸಕ್ಕರೆ ನೀರ್ ಗೊಚ್ಚೋಣ ಅಂತ ಹಂಗ ಕೆಂಪಿರ್ವಿ ಕಟ್ಟ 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 ಕಟ್ಟಿಬೇಕು ನೀವನ್ನ.
ನಡಿ ನೀನು.
ನಿನ್ನ
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಗಂಟೆಗೆ ಬಂದ್ ನೋಡ್ರಿ.
ಯಾರನ್ನ? ಗಂಡಿ ಗಂಗ.
ಹಾ, ಬಂದ ಬಂದ. ಲೇ ಪಾಪ್ಯ ಪಿಂಡ್ರಿಗೆ ಬಲೆ.
ಏ, ಗಂಗ, ಗಂಗ, ಹಿಡ್ಕೊರ ಹಿಡ್ಕೊರ.
ನೀ ಹೋಗಲ್ಲಿ ಗಂಗ್ಯಾಗ ಹಿಡ್ಕೋ. ಏನ್ ಹುಚ್ಚು ತೊಗೊಂಡದು ನೀನ್? ಅವನು ಗಂಗ್ಯಾ ಗಂಗ್ಯಾ ಹಿಂಗ್ ಮಾಡ್ತಾರ ನೋಡವ್ರು.
ಆ ನೋಡ, ನೀ ಚುಚ್ಚನ್ ಕೊಡ್ತೀನಿ ಚುಚ್ಚನ್ ಕೊಡ್ತೀನಿ ಅಂತ ತಿರ್ಗ್ಯಾಡ. ಹಿಂಗ ಯಾವರ ವೇಷ ಹಾಕೊಂಬಂದ್ ನಾನು ಹೊಡ್ಕೊಡಕ್ಕನ ಕುಂದ್ರುವಂತಿ.
ನೀನ್ ಅವನ ಡಾಕ್ಟರ್ಗೆ ಕೊಡವನ.
ಆ?
ಗಂಗೂಲಿ ಸೀಸನ್ ಮುಗ್ದದ ಈಗ.
ಆ, ಮತ್ತ
ಈಗ ಏನಿದ್ರು ಕೊಹ್ಲಿ ಸೀಸನ್ ಅದ ಬಾ.
ಆ. ನಮ್ಮಪ್ಪ ಹಿಂಗಾರಿ ಏನಾರ ಆಗ್ಲಿ, ನಾನಂತೂ ಮದ್ವಿ ಆದ್ರ ಆ ಗಂಗು ನಾ ಮದ್ವಿ ಆಗದ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕೇನು ಪ್ಯಾಸಂಜರ, ಹಾರೇದ ಹುಡುಗರ ಮುಂದೆ ಕರಿಗೆಲ್ಲ ಕೊಡ್ತೀನಿ ಬೆಲ್ಕಂಗ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕೇನು ಪ್ಯಾಸಂಜರ, ಹಾರೇದ ಹುಡುಗರ ಮುಂದೆ ಕರಿಗೆಲ್ಲ ಕೊಡ್ತೀನಿ ಬೆಲ್.